ಕಾರ್ಯಕರ್ತರು ಪತ್ರಿಕಾಗೋಷ್ಠಿಯನ್ನ ನಡೆಸ್ಕೊಂಡಿದ್ದಾರೆ ಕರ್ನಾಟಕ ರಾಜ್ಯದ ಭೂಮಿ ಅಭಿವೃದ್ಧಿ ನಂತರ ಶ್ರೀ ಎಸ್ ರವಿಕುಮಾರ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ತಾ ಇದ್ದಾರೆ ಇವರೊಂದಿಗೆ ಜಗದೀಶ್ ಅವರು ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಲೋಕಿ ವೀರೇಶ್ ಅವರು ಬಸವರಾಜು ಮೋಹನ್ ವೀರೇಶ್ ಶ್ರೀ ಅಯ್ಯಪ್ಪಸ್ವಾಮಿ ಧಾರ್ಮಿಕ ದತ್ತಿ ಬೆಜ್ವಳ್ಳಿ ತೀರ್ಥಹಳ್ಳಿ ತಾಲೂಕು ಶಿವಮೊಗ್ಗ ಜಿಲ್ಲೆ ಜನವರಿ ಹದಿನಾಲ್ಕರಂದು ನಡೆಯಲಿರುವ ಮಕರ ಸಂಕ್ರಾಂತಿ ಮಹೋತ್ಸವ ಹಾಗೂ ಶ್ರೀಗಳ ಪೀಠಾರೋಹಣ ವರ್ಧಂತ್ಯೋತ್ಸವ ಸಮಾರಂಭಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ ಸ್ವಾಗತ ಕೋರುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಧಾರ್ಮಿಕ ದತ್ತಿ ಬೆಜ್ವಳ್ಳಿ ದೇವಳದ ಕುಟುಂಬಸ್ಥರು ಭಗವದ್ ಭಕ್ತರು ಮತ್ತು ಗ್ರಾಮಸ್ಥರು ಆಯುರಾಶ್ರಮದ ಸರ್ವ ಸದಸ್ಯರು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವಿಜಯನಗರ ಗೋಪಾಳ ಶಿವಮೊಗ್ಗ ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾಯಿದ್ವಿ ಎಲ್ಲ ತಾಲೂಕಲ್ಲಿಗೂ ಕೂಡ ಎಲ್ಲ ಇಡೀ ರಾಜ್ಯದಲ್ಲೇ ಆಗ್ತಾಯಿರ್ತಕ್ಕಂಥ ಕಾರ್ಯಕ್ರಮ ಅವತ್ತು ಕರ್ನಾಟಕ ಸರ್ಕಾರ ಎಲ್ಲ ತಾಲೂಕಲ್ಲೂ ಮತ್ತು ಜಿಲ್ಲೆಯಲ್ಲೂ ಕೂಡ ಮಾಡುತ್ತೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆಮೇಲೆ ಶಿವರಾಜ್ ತಂಗಡಿಗೂ ಮತ್ತು ಅಲ್ಲಿರ್ತಕ್ಕಂಥ ಪ್ರೋಟಕಾಲ್ ಎಲ್ಲ ಶಾಸಕರು ಮಂತ್ರಿಗಳು ಎಲ್ಲರೂ ಬರ್ತಾರೆ ಇವತ್ತು ನಾವೆಲ್ಲರೂ ಕೂಡ ಒಂದು ಸಿದ್ದರಾಮೇಶ್ವರಿ ಜಯಂತಿಯನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸಮಾಜ ಎಲ್ಲೆಲ್ಲೋ ಇದ್ದೋರನ್ನ ಈ ಜಯಂತಿ ಮುಖಾಂತರವಾಗಿ ನಮ್ಮನ್ನೆಲ್ಲ ಒಟ್ಟುಗೂಡಿಸ್ತಕ್ಕಂಥ ಈ ಸಿದ್ಧರಾಮೇಶ್ವರ ಜಯಂತಿ ಇವತ್ತು ನಾವೆಲ್ಲರೂ ಕೂಡ ಸಂತೋಷದಿಂದ ಅವತ್ತು ಹಬ್ಬ ಆದರೂ ಕೂಡ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕಾರ್ಯಕ್ರಮ ಇರುತ್ತೆ ಅದು ಮುಗಿಸ್ಕೊಂಡು ಇಲ್ಲಿಗೆ ನಾವೆಲ್ಲರಿಗೂ ಬರೋಕೆ ಹೇಳಿದ್ವಿ ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಆಗುತ್ತೆ ಅದನ್ನು ಮುಗಿಸ್ಕೊಂಡು ಬೆಂಗಳೂರು ಕಲಾ ರವೀಂದ್ರ ಕಲಾಕ್ಷೇತ್ರಕ್ಕೆ ಮನವಿ ಮಾಡಿದ್ವಿ ಬರೋಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ನೇತೃತ್ವದಲ್ಲಿ ನಡೀತಕ್ಕಂಥ ಎಲ್ಲ ಇಡೀ ಕರ್ನಾಟಕದಲ್ಲಿ ಸಿದ್ದರಾಮೇಶ್ವರ ಜಯಂತಿ ನಾವೆಲ್ಲ ಕೂತಿದ್ವಿ ಮುಖಂಡರು ಇಲ್ಲೆಲ್ಲರೂ ಜಿಲ್ಲೆಯಾದ್ಯಂತ ಎಲ್ಲ ಮುಖಂಡರು ಇದ್ದಾರೆ ತಾಲೂಕು ಮುಖಂಡರುಗಳಿದ್ದಾರೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಪ್ರತಿ ವರ್ಷದಂತೆ ಯಶಸ್ವಿಯನ್ನು ಮಾಡ್ತೀವಿ ಆದ್ದರಿಂದ ತಮ್ಮ ಸಹಕಾರ ಮತ್ತು ನಿಮ್ಮ ಪ್ರಚಾರ ನಮಗೆ ಬೇಕಾಗಿರೋದ್ರಿಂದ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಅಂತ ಅಂಥೇಳಿ ನಮ್ಮ ಸಿದ್ದರಾಮೇಶ್ವರ ಜಯಂತಿಯ ಅದ್ಧೂರಿಯ ಕಾರ್ಯಕ್ರಮವನ್ನು ನಡೆಸೋಕ್ಕೆ ಎಲ್ಲರೂ ಸಹಕಾರ ಕೋರ್ತಾಯಿದ್ದೀನಿ ಇದ್ದೀವಿ ಜಯಂತಿ ಕೇವಲ ಇಲ್ಲ ಎಲ್ಲರಿಗೂ ಸಿದ್ದರಾಮೇಶ್ವರ ಜಯಂತಿ ಸಿದ್ದರಾಮೇಶ್ವರ ಎಲ್ಲ ಜಾತಿಗೂ ಒಳಗೊಂಡಂತೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಸಿದ್ದರಾಮೇಶ್ವರು ಮತ್ತು ಅನುಭವ ಮಂಟಪದಲ್ಲಿರ್ತಕ್ಕಂಥ ಏನಲ್ಲಿ ಸೇವೆಯನ್ನು ಮಾಡಿದರೂ ಆಗಿನ ಕಾಲದಲ್ಲಿ ಎಂಟುನೂರು ವರ್ಷಗಳ ಹಿಂದೆ ಇವತ್ತು ಆ ಜಾತಿ ಈ ಜಾತಿ ಅಂತಲ್ಲ ಅಂತ ಅಂಥೇಳಿ ನಾವು ಇಲ್ಲಿ ವೀರಶೈವರು ಕೂಡ ಮಾಡ್ತಾರೆ ಬಟ್ ಆ ವೀರಶೈವರು ಭೋಗಿ ಜನಕ್ಕೆ ಮಾತ್ರ ಸೀಮಿತವಾಗಿರಲ್ಲ ಅವರು ಇಡೀ ಕೆಳ ಸಮುದಾಯ ಅಂತ ಹೇಳಿದು ಮೇಲ್ ಸಮುದಾಯದ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ ಅವರೆಲ್ಲ ಜಯಂತಿಯನ್ನು ಮಾಡ್ತಾರೆ ಅಂದಿನ ದಿವಸದಲ್ಲಿ ಸಂಕ್ರಾಂತಿ ಅಂತಕ್ಕಂಥ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ ರಾಘವೇಂದ್ರವರು ಬರ್ತಾರೆ ಅರುಣರು ಬರ್ತಾರೆ ಆಮೇಲೆ ನಮ್ಮ ಸರ್ಜಿಯವರು ಬರ್ತಾರೆ ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಬರ್ತಾರೆ ಮಧು ಬಂಗಾರಪ್ಪನವರು ಇನ್ನು ಅವರು ವಿದೇಶ ತಳ್ಳಿರಿಂದ ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ಅವರು ಬಂದು ಬರ್ತೀನಿ ಅಂತ ಹೇಳಿದ್ದಾರೆ ಬಸರಾಜವರು ತಾಲೂಕು ಅಧ್ಯಕ್ಷ ಜಗದೀಶ್ ಅವರು ಅವರು ಲೋಕೇಶ್ ಅವರು ತಿಮ್ಮಣ್ಣವರು ಅವರು ಅವರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ ನಿಮ್ಮ ಸಾಕಾರ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ